ನಮಸ್ತೆ ರೈತ ಬಾಂಧವರು, ಇವತ್ತು ನಾನು ಕುಂದಾಪುರ ಭಾಗದ ಜಡ್ಕಲ್ಕ್ಕಿಂತ ಹಿಂದ್ಗಡೆ ಭಾಗ ಶ್ರೀಧರ್ ಛಾತ್ರ ಅವರ ಊರಲ್ಲಿದ್ದೀನಿ.
ಮುದೂರು.
ಮುದೂರು ಅಂತ ಹೇಳಿ, ನಾಗದ್ದೆ ನಾಗದ್ದೆ.
ನಾಗದ್ದೆ. ಹ್ಞೂ.
ಇಲ್ಲಿ ಕಳೆದ ಒಂದು ಎರಡು ಎರಡೂವರೆ ತಿಂಗಳ ಹಿಂದೆ ಒಂದು ಸುಳಿ ರೋಗ ಬಂದಿತ್ತು ಈ ಗಿಡಗಳಿಗೆಲ್ಲ. ಇಲ್ಲಿ ನೋಡ್ಬೋದು, ಈ ಗಿಡ ಸುಳಿ ರೋಗ ಬಂದಿರುವಂಥ ಗಿಡಗಳು. ಇವಾಗ ಇದು ಎರಡೂವರೆ ತಿಂಗಳಲ್ಲಿ ಗರಿಗಳು ತುಂಬ ಚೆನ್ನಾಗಿ ಓಪನ್ ಆಗಿದೆ, ಉದ್ದ ಕೂಡ ಬಂದಿದೆ. ಇಲ್ಲಿ ನೋಡ್ಬೋದು, ಇದಕ್ಕೂ ಕೂಡ ಆ್ಯಕ್ಚುಲಿ ಸುಳಿ ರೋಗ ಅಟ್ಯಾಕ್ ಆಗಿತ್ತು, ಸಣ್ಣದಾಗಿತ್ತು ಗರಿ. ಇವಾಗ ಮೇಲ್ಗಡೆ ಗರಿಗಳು ನೋಡ್ಬೋದು, ಓಪನ್ ಆಗ್ತಾ ಬಂದಿದೆ. ಮೇಯ್ನ್ ಇಲ್ಲಿ ಈ ಗಿಡ ನೋಡ್ಬೋದು, ಇದು ಕೂಡ ಹಳೆ ಗರಿಗಳು ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ಹೇಳಿ. ಹೊಸ ಗರಿಗಳು ಉದ್ದ ಮತ್ತು ಅಗಲ ಜಾಸ್ತಿ ಬಂದಿದೆ ಮತ್ತು ಬ್ಲಾಕೇಜ್ ಓಪನ್ ಆಗಿದೆ. ಸ್ಪೆಷಲಿ ಏನಂತ ಹೇಳಿದರೆ ಬ್ಲಾಕ್ ಆಗಿತ್ತು, ಕಂಪ್ಲೀಟಾಗಿ ಬ್ಲಾಕೇಜ್ ಆಗಿತ್ತು. ಅದು ಓಪನ್ ಆಗಿ ಹೊಸ ಗರಿ ತುಂಬ ಚೆನ್ನಾಗಿ ಉದ್ದ ಆಗಿ ಬಂದಿರೋದು, ಉದ್ದ ಮತ್ತು ಅಗಲ ಆಗಿ ಬಂದಿದೆ. ಚೇಂಜಸ್ ತುಂಬಾ ಕಾಣಿದೆ. ಬಟ್ ನೈಂಟಿ ಪರ್ಸೆಂಟ್ ಆಗಿರುವಂಥ ಗಿಡಗಳು ಕೆಲವು ಹೋಗಿದೆ ಅಂತ ಹೇಳಿದರೆ ನಾನು ಅದಕ್ಕೆ ಹೇಳಿದ್ದೆ, ಅದು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ದೆ. ಅದೇ ರೀತಿ ನೈಂಟಿ ಪರ್ಸೆಂಟ್ ಆಗಿರುವಂಥದ್ದು ಅಷ್ಟೊಂದು ಇದಿಲ್ಲ, ಅದನ್ನು ಕಟ್ ಮಾಡಲಿಕ್ಕೆ ಹೇಳಿದ್ದೀನಿ. ಇವಾಗ ಕಟ್ ಮಾಡಿದರೆ ಎಲ್ಲಾದರೂ ಚಿಗುರು ಬರ್ಬೋದು ಅಂತ ಹೇಳಿ. ಇಲ್ಲಿ ಈ ಗಿಡ ನೋಡ್ಬೋದು, ಹಳೆ ಗರಿಗಳು ಗಿಡ ಇದೆ, ಬಟ್ ಹೊಸ ಗರಿ ನೋಡ್ಬೋದು ನೀವು, ಉದ್ದ ಬಂದು ಅಗಲ ಆಗಿ ಕಂಪ್ಲೀಟಾಗಿ ಬ್ಲಾಕೇಜ್ ಓಪನ್ ಆಗಿರುವಂಥದ್ದು. ಈ ಗರಿಗಳನ್ನು ಅಷ್ಟೇ ಇವಾಗ ಓಪನ್ ಆಗಿರುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಆ ಕಡೆ ಭಾಗದಲ್ಲೂ ತೋರಿಸ್ತೀನಿ ನಾನು.
ಬಿಸಿಲಿಗೆ ಇದೀಗ ಕೆಂಪಾಗಿದೆ.
ಇಲ್ಲಿ ಇಲ್ಲಿ ನೋಡ್ಬೋದು, ಹೌದು, ಇದು ಕಂಪ್ಲೀಟ್ ಜ್ಯೋತಿ ಬಿದ್ದಿರುವಂಥ ಒಂದು ಪ್ರಕ್ರಿಯೆ ನಡೆದಿತ್ತು. ಇವಾಗ ಬಂದಿರುವಂಥದ್ದು ಎರಡು ಎರಡೂವರೆ ತಿಂಗಳಲ್ಲಿ ಬಂದಿರುವಂಥ ಎಲೆ ನೋಡ್ಬೋದು. ಅಲ್ಲಿ ಓಪನ್ ಆಗಿ ಬ್ಲಾಕೇಜ್ ಓಪನ್ ಆಗಿ ರೆಡಿ ಆಗಿರೋದು. ಬನ್ನಿ ಸ್ವಲ್ಪ ತೋಟನ ನೋಡ್ತಾ ಬರೋ ಬರೋಣ ಹೇಗಾಗಿದೆ ಅಂತ ಹೇಳಿ. ಕೆಲವೊಂದಕ್ಕೆ ನೈಂಟಿ ಪರ್ಸೆಂಟ್ ಆಗಿರೋದಕ್ಕೆ ಇವಾಗ ರಿಕವರ್ ಆಗ್ತಾ ಇದೆ ಅಷ್ಟೇ ಅದು. ಇದನ್ನು ಕೂಡ ಕಟ್ ಮಾಡಲಿಕ್ಕೆ ಹೇಳಿದ್ದೀನಿ. ಮತ್ತು ಇದು ನೋಡ್ಬೋದು, ಇದು ಎಲೆ ಸಣ್ಣ ಎಲೆಗೆ ಕಂಪ್ಲೀಟ್ ಅಟ್ಯಾಕ್ ಆಗಿತ್ತು. ಹೊಸ ಗರಿ ಬಂದಿರೋದು ನೋಡ್ಬೋದು ನೀವು ಯಾವ ರೀತಿ ಬಂದಿದೆ. ಕೇವಲ ಎರಡು ಎರಡೂವರೆ ತಿಂಗಳಲ್ಲಿ ತುಂಬಾ ಚೇಂಜಸ್ ಬಂದಿದೆ ಈ ಗಿಡಗಳಲ್ಲಿ. ಆ್ಯಕ್ಚುಲಿ ಶ್ರೀಧರ್ ಛಾತ್ರ ಅವರು ನನಗೆ ಒಂದು ಒಂದು ತಿಂಗಳು ಸತತವಾಗಿ ನಾನು ಬ್ಯಾಂಗ್ಳೂರಲ್ಲಿ ಮಂಡ್ಯದಲ್ಲಿ ಇರಬೇಕಾದ್ರೆ ಸತತವಾಗಿ ಫೋನ್ ಮಾಡಿದರು, ಬಂದು ತೋಟ ನೋಡಿ ಅಂತ. ಅವರ ಕರೆ ರಿಸೀವ್ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಬಂದು ನಾನು ಈ ತೋಟನ ವೀಕ್ಷಣೆ ಮಾಡಿ ಇದಕ್ಕೆ ಒಂದು ಟ್ರೀಟ್ಮೆಂಟು ಪ್ಲಸ್ ಗೊಬ್ಬರವನ್ನು ಕೊಟ್ಟು ಹೋಗಿದ್ದೆ. ಇವಾಗ ಮೊದಲ ಟ್ರೀಟ್ಮೆಂಟ್ ನಡೆದ ಮೇಲೆ ಇದು ಗಿಡ ಚೇಂಜಸ್ ಆಗಿ ಬಂದಿರುವಂಥದ್ದು. ಇಲ್ಲಿ ನೋಡ್ಬೋದು, ಈ ಗಿಡ ಕೂಡ ತುಂಬ ಚೆನ್ನಾಗಿ ಓಪನ್ ಆಗಿದೆ. ಈ ಗಿಡನೂ ಓಪನ್ ಆಗಿದೆ. ಮತ್ತು ಎಲೆ ಚುಕ್ಕಿನ ಪ್ರಭಾವ ಕಡಿಮೆ ಆಗಿದೆ. ಅಲ್ಲಿ ಕೂಡ ಒಂದು ಗಿಡ ನೋಡ್ಬೋದು ನೀವು. ಈ ಗಿಡ ಅಡಿಗಡೆ ಗಿಡದಲ್ಲಿ ಮತ್ತು ಮೇಲ್ಗಡೆ ಎಲೆಗಳನ್ನು ನೋಡ್ಬೋದು ನೀವು, ಯಾವ ರೀತಿ ಓಪನ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಓಪನ್ ಆಗಿ ಆರೋಗ್ಯಕರವಾಗಿ ಎಲೆಗಳೆಲ್ಲ ಹಸಿರಾಗಿ ಬರ್ತಾ ಇದ್ದಾವೆ. ಇದಕ್ಕೂ ಕೂಡ ಚಿಕ್ಕೆ ಓಪ ಅಟ್ಯಾಕ್ ಆಗಿತ್ತು. ಇಲ್ಲಿ ನೋಡ್ಬೋದು ಇದು. ಇವಾಗ ಹೊಸ ಗರಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ನನ್ನ ಜೊತೆ ಶ್ರೀಧರ್ ಚಾತ್ರ ಅವರು ಕೂಡ ಇದ್ದಾರೆ. ಅವರನ್ನೇ ಮಾತಾಡ್ಸೋಣ, ಯಾವ ರೀತಿ ಬಂದಿದೆ ಅಂತ, ಅವ್ರಿಗೆ ಯಾವ ರೀತಿ ಅನಿಸಿದೆ ಅಂತ ಹೇಳಿ ಮಾತಾಡ್ಸೋಣ.
ಎಂತ ಹೇಳುದು?
ನಮ್ಮ ಜೊತೆ ಶ್ರೀಧರ್ ಚಾತ್ರ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವಾಗ ಎರಡು ಎರಡೂವರೆ ತಿಂಗಳ ಹಿಂದೆ, ಎಪ್ಪತ್ತು ದಿವಸದ ಹಿಂದೆ ನಿಮ್ಮ ತೋಟಕ್ಕೆ ಬಂದು ನಾವು ಒಂದು ನಮ್ಮ ಸಾವಯವ ಗೊಬ್ಬರದ ಟ್ರೀಟ್ಮೆಂಟನ್ನು ಕೊಟ್ಟಿದ್ವಿ.
ಎಪ್ಪತ್ತು ದಿವಸ. ಹ್ಞೂ ಹ್ಞೂ
ಟ್ರೀಟ್ಮೆಂಟು ಮಾಡಿದ್ವಿ, ಪ್ಲಸ್ ಅದ್ರ ಜೊತೆಗೆ ಸಾವಯವ ಗೊಬ್ಬರವನ್ನು ಕೊಟ್ಟಿದ್ವಿ.
ಹ್ಞೂ
ಇವಾಗ ನಿಮಗೆ ಅದರಲ್ಲಿ ಏನು ಬದಲಾವಣೆ ಕಾಣಿಸ್ತಾ ಇದೆ ಸರ್?
ಹೆಡೆ ಎಲ್ಲ ಹಸಿರಾಗಿದೆ.
ಹಸಿರಾಗಿದೆ.
ಹ್ಞೂ ಸುಳಿ ಕೆಲವು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಕಾಯಿಲೆ ಒಂದು ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗಿದೆ.
ಕಾಯಿಲೆ ಎಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆಗಿದೆ, ಹೊಸ ಹೊಸ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಉಳಿದಿದೆ ಅಂತ.
ಒಂದು ಇಪ್ಪ ಇಪ್ಪತ್ತೈದು ಪರ್ಸೆಂಟ್ ಉಳಿದು ಉಳಿದಿದೆ.
ಅದು ಕೂಡ ಎರಡೂವರೆ ತಿಂಗಳಲ್ಲಿ.
ಹ್ಞೂ
ನಾನು ಹೇಳಿರುವಂಥದ್ದು ಎಂಟು ತಿಂಗಳು ಮಿನಿಮಮ್ ಬೇಕು ಅದು ಕಂಪ್ಲೀಟ್ ಕವರ್ ಆಗಲಿಕ್ಕೆ ಅಂತ. ಬಟ್ ಎರಡೂವರೆ ತಿಂಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅಂದರೆ ಇನ್ನೊಂದು ಆರು ತಿಂಗಳಲ್ಲಿ ಕಂಪ್ಲೀಟ್ ರಿಕವರ್ ಆಗುತ್ತೆ ಅಂತ ಹೇಳಿ.
ಹ್ಞೂ
ಆಮೇಲೆ ಹೊಸ ಹಿಂಗಾರಗಳು ಬಂದಿರೋದನ್ನು ಅಬ್ಸರ್ವೇಷನ್ ಮಾಡಬೇಕಾದ್ರೆ ಅದು ಕೂಡ ಚೆನ್ನಾಗಿ ಬಂದಿದೆ. ಹಿಂದ್ಗಡೆ ಹಿಂಗಾರಗಳೆಲ್ಲ ಸ್ವಲ್ಪ ಓಪನ್ ಆಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ
ಬಟ್ ಈ ಕಾಲದಲ್ಲಿ ಸ್ವಲ್ಪ ಕರಟಿ ಹೋಗುವಂಥ ಸಂದರ್ಭಗಳು ಇದ್ದಾವೆ, ಯಾಕಂದರೆ ಮೋಡ ಆಗಿರೋದ್ರಿಂದ ಸ್ವಲ್ಪ ಕರಟಿ ಅಂತದಿದೆ. ಅದಕ್ಕೆ ಚೇಂಜಸ್ ಮಾಡಲಿಕ್ಕೂ ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಹ್ಞೂ
ಇವಾಗ ಗೊಬ್ಬರನ ಯಾವ ರೀತಿ ಚೇಂಜಸ್ ಮಾಡಿ ಕೊಡಬೇಕು ಅಂತಲೂ ಹೇಳಿದ್ದೀನಿ. ನಿಮಗೆ ಯಾವ ರೀತಿ ಅನಿಸ್ತದೆ, ಖುಷಿ ಅನಿಸ್ತಾ ಇದೆಯಾ ಇವಾಗ?
ಅಡ್ಡಿಲ್ಲ, ಮುಂಚೆಗಿಂತ ಎಷ್ಟು ಅಡ್ಡಿಲ್ಲ.
ಮುಂಚೆಗಿಂತ ಎಷ್ಟು ಅಡ್ಡಿ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ನಮ್ಮ ಶ್ರೀಧರ್ ಚಾತ್ರ ಅವರು. ಇವರಿಗೆ ಖುಷಿಯಾಗಿದೆ. ಆ್ಯಕ್ಚುಲಿ ಇವರಿಗೆ ಕೆಲವೊಂದು ಗೊಬ್ಬರದ ಐಟಮ್ಗಳನ್ನ ಕೊಡಬೇಕಿತ್ತು, ಅದಕ್ಕೋಸ್ಕರ ನಾವು ತೋಟನ ವೀಕ್ಷಣೆ ಮಾಡ್ದಂಗೆ ಆಯಿತು ಎರಡೂವರೆ ತಿಂಗಳಲ್ಲಿ ಯಾವ ರೀತಿಯ ಚೇಂಜಸ್ ಆಗಿದೆ ಅಂತ ಹೇಳಿ. ವೀಕ್ಷಕರೇ, ಇದು ಕುಂದಾಪುರ ಭಾಗದಲ್ಲಿ ನಡೆದಿರುವಂಥದ್ದು. ಕುಂದಾಪುರದಿಂದ ಎಷ್ಟು ಕಿಲೋಮೀಟರ್ ಸರ್ ಇದು?
ನಲವತ್ತೈದು ಕಿಲೋಮೀಟ್ರ್.
ನಲವತ್ತೈದು ಕಿಲೋಮೀಟರ್ ದೂರ. ಈ ಕೊಲ್ಲೂರು ರೂಟು ಕೂಡ ಇದರಲ್ಲಿ ಇಲ್ಲಿಂದ ಹತ್ತಿರ ಆಗುತ್ತೆ.
ಮುದ್ದೂರು.
ಮಧೂರು ಅಂತ ಹೇಳಿ, ನಾಗದ್ದೆ ಅಂತ ಹೇಳಿ ಪ್ಲೇಸು. ಇಲ್ಲಿ ಇವರ ತೋಟ ಇದೆ. ನಿಮ್ಗೆ ಯಾರಿಗಾದರೂ ವೀಕ್ಷಣೆ ಮಾಡಬೇಕಾದ್ರೂ ಬರ್ಬೋದು. ಅವ್ರ ಮುಖಾಂತರ ನನ್ನ ಕಾಂಟ್ಯಾಕ್ಟನ್ನು ತೊಗೊಂಡು ನನಗೆ ನನ್ನ ಚಾನಲಲ್ಲಿ ಕಾಂಟ್ಯಾಕ್ಟ್ ನಂಬರು ಕೂಡ ಇದೆ. ಧನ್ಯವಾದಗಳು ಶ್ರೀಧರ್ ಸರ್.
ನಮಸ್ಕಾರ.
ನೋಡ್ಬೋದು, ಈ ಹಿಂಗಾರ ಇವಾಗ ಹೊಸ ಹಿಂಗಾರ ಬಂದಿರುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಹರಳುಗಳು ತುಂಬ ಚೆನ್ನಾಗಿದ್ದಾವೆ. ಆ, ಕೆಲವು ಹರಳುಗಳು ಕರಟಿ ಹೋಗ್ತಾ ಇದ್ದಾವೆ, ಬಟ್ ಹರಳುಗಳು ತುಂಬ ಚೆನ್ನಾಗಿದ್ದಾವೆ. ಆ, ಇದು ಆರೋಗ್ಯಕರವಾಗಿದೆ. ಆ್ಯಕ್ಚುಲಿ ಇದರದ್ದು ಮೇ ಕೆಳಗಡೆದ್ದು ಗರಿಗಳೆಲ್ಲ ಕೆಳಗೆ ಬಿದ್ದಿದೆ, ಬಟ್ ಇದರ ಹಿಂಗಾರ ನೋಡಬೇಕಾದ್ರೆ ಆರೋಗ್ಯಕರವಾಗಿದೆ, ತುಂಬ ಚೆನ್ನಾಗಿದೆ. ಆ, ಅಲ್ಲಿ ನೋಡ್ಬೋದು, ಅದು ಕೂಡ ಕೆಳಗಡೆ ಭಾಗದಲ್ಲಿ ಎಲ್ಲ ಚುಕ್ಕಿ ಎಲ್ಲ ಅಟ್ಯಾಕ್ ಆಗಿತ್ತು, ಬಟ್ ಹೊಸ ಗರಿಗಳು ಬಂದಿರುವಂಥದ್ದು, ಸುಳಿ ರೋಗನೂ ಬಂದಿತ್ತು. ಅದು ಓಪನ್ ಆಗಿ ಹೊಸ ಗರಿಗಳೆಲ್ಲ ತುಂಬ ಚೆನ್ನಾಗಿ ಓಪನ್ ಆಗಿ ಕ್ಲೀನಾಗಿ ಬಂದಿರುವಂಥದ್ದು ನೀವು ಕಾಣ್ಬೋದು ಅಂತ ಹೇಳ್ತೀನಿ. ಆ, ಧನ್ಯವಾದಗಳು ರೈತ ಬಾಂಧವರೇ. ನಿಮ್ಗೆ ಯಾರಿಗಾದರೂ ಇದ್ರ ಬಗ್ಗೆ ಸುಳಿ ರೋಗ ಮತ್ತು ಎಲೆ ಚುಕ್ಕಿ ರೋಗ ಮತ್ತು ಹಳದಿ ರೋಗ ಕಂಟ್ರೋಲ್ ಮಾಡಬೇಕಿದ್ರೆ ನೀವು ನನ್ನ ಮೊಬೈಲ್ ನಂಬರಿಗೆ ಕರೆ ಮಾಡ್ಬೋದು ಅಂತ ಹೇಳ್ತೀನಿ. Thank you.